Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಆದಿಕಾಂಡ 3ನೇ ಅಧ್ಯಾಯ 8ನೇ ವಚನದಲ್ಲಿ, ಹೀಗಿರಲು ಅಬ್ರಹಾಮನು ಲೋಟನಿಗೆ, ನನಗೂ ನಿನಗೂ ನನ್ನ ದನ ಕಾಯುವವರಿಗೂ ನಿನ್ನ ದನ ಕಾಯುವವರಿಗೂ ಜಗಳವಿರಬಾರದು, ನಾವು ಸಹೋದರರಲ್ಲವೇ? ದೇಶವೆಲ್ಲ ನಿನ್ನೆದುರಿಗೇ ಇದೆ, ದಯವಿಟ್ಟು ನನ್ನನ್ನು ಬಿಟ್ಟು ಪ್ರತ್ಯೇಕ ಹೋಗು. ನೀನು ಎಡಗಡೆಗೆ ಹೋದರೆ ನಾನು ಬಲಗಡೆಗೆ ಹೋಗುವೆನು ಎಂದು ಹೇಳಿದನು. ಲೋಟನು ಕಣ್ಣೆತ್ತಿ ನೋಡಲಾಗಿ ಯೋರ್ದನ್ ಹೊಳೆಯ ಸುತ್ತಲಿನ ಪ್ರದೇಶವು ಚಿಗುರೂರಿನ ತನಕ ಎಲ್ಲಾ ಕಡೆಯಲ್ಲಿಯೂ ನೀರಾವರಿಯ ಸ್ಥಳವೆಂದು ತಿಳಿದುಕೊಂಡನು. ಅದಾದ್ದರಿಂದ ಲೋಟನು ಯೋರ್ದನ್ ಹೊಳೆಯ ಸುತ್ತಣ ದೇಶವನ್ನು ಆರಿಸಿಕೊಂಡು ಮೋಡಾಣ ದೇಶಕ್ಕೆ ಹೊರಟನು. ಆಮೇನ್. ಹೌದು ಪ್ರಿಯ ಸಹೋದರರೇ, ಈ ದಿನ ನೀವು ತಿಳುಕೊಳ್ಳುವುದಾದರೆ ಲೋಟನು ಕಣ್ಣೆತ್ತಿ ನೋಡಲಾಗಿ ಯೋರ್ದನ್ ಹೊಳೆಯ ಸುತ್ತಲಿನ ಪ್ರದೇಶವು ಚಿಗರೂರಿನ ತನಕ ಎಲ್ಲಾ ಕಡೆಯಲ್ಲಿಯೂ ನೀರಾವರಿಯ ಸ್ಥಳವೆಂದು ತಿಳ್ಕೊಂಡನು. ಲೋಟನು ಕಣ್ಣೆತ್ತಿ ನೋಡಿದಾಗ ಯೋರ್ದನ್ ಹೊಳೆಯ ಸುತ್ತಲಿನ ಪ್ರದೇಶವು ಎಲ್ಲಾ ಕಡೆಯಲ್ಲಿಯೂ ಫಲವತ್ತಾದ ನೀರಾವರಿಯ ಸ್ಥಳವೆಂದು ತಿಳಿದು ಅಲ್ಲಿಗೆ ಹೋಗಿ ನೆಲೆಸಬೇಕೆಂದು ತೀರ್ಮಾನಿಸಿದನು. ಅವನು ಆರಿಸಿಕೊಂಡ ಸ್ಥಳ ನೋಡಲು ರಮ್ಯವಾಗಿತ್ತು. ಅವನು ತನ್ನ ಲೌಕಿಕ ಕಣ್ಣುಗಳಿಂದ ಆರಿಸಿಕೊಂಡಾನೇ ಹೊರತು ಕರ್ತನ ಆಲೋಚನೆಯನ್ನು ಅರಿತು ಆರಿಸಿಕೊಳ್ಳಲಿಲ್ಲ. ಫಲವತ್ತಾದ ನೀರಾವರಿ ಸ್ಥಳವೆಂದು ನೋಡಿದನೇ ಹೊರತು ಮುಂದೆ ಆ ದೇಶದ ಮೇಲೆ ಬರುವ ಶಾಪವನ್ನು ಅವನು ಅರಿಯಲಿಲ್ಲ. ಪ್ರಿಯ ಸಹೋದರರೇ, ದನ ಕುರಿಗಳನ್ನು ಸಾಕಲು ತಕ್ಕ ಸ್ಥಳವೆಂದು ಆಲೋಚಿಸಿದನೇ ಹೊರತು ಸ್ವಲ್ಪ ದಿನಗಳಲ್ಲಿಯೇ ಆ ದೇಶವನ್ನು ಬಿಟ್ಟು ಹಿಂದಿರುಗಿ ನೋಡದೆ ಓಡಿ ಹೋಗಬೇಕಾದ ಪರಿಸ್ಥಿತಿ ಉಂಟಾಗುವುದನ್ನು ಅವನು ಆಲೋಚಿಸಲಿಲ್ಲ. ಆದರೆ ಅಬ್ರಹಾಮನಾದರೂ, ನಾನು ಕರ್ತನನ್ನೇ ಸೇವಿಸುವೆನು, ಆತನು ನನ್ನನ್ನು ಕರೆದಾತನು, ಆತನು ನಿಶ್ಚಯವಾಗಿ ನನ್ನನ್ನು ನಡೆಸುವನು ಎಂದು ದೇವರ ಪರಿಪೂರ್ಣ ಚಿತ್ತಕ್ಕೆ ಒಪ್ಪಿಸಿಕೊಟ್ಟನು. ಆಮೇನ್. ಪ್ರಿಯ ಸಹೋದರರೇ, ಮೋಶೆಯನ್ನು ನೋಡಿರಿ. ಫರೋಹನ ಕುಮಾರ್ತೆಯ ಮಗನೆನಿಸಿಕೊಳ್ಳುವುದು ಬೇಡವೆಂದದ್ದು ನಂಬಿಕೆಯಿಂದಲೇ. ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿದನು. ಅವನು ಕರ್ತನನ್ನು ಆರಿಸಿಕೊಂಡಿದ್ದರಿಂದ ದೇವರು ಅವನನ್ನು ಇಸ್ರಾಯೇಲರ ನಾಯಕರನ್ನಾಗಿ ಆರಿಸಿಕೊಂಡನು.
ಕರ್ತನ ದಾಸನಾಗಿ ಜನರ ಮೆಚ್ಚಿಕೆಯನ್ನು ಪಡೆದನು. ನೂರಾರು ವರ್ಷಗಳ ನಂತರವೂ ಮೋಶೆಯನ್ನು ತನ್ನೊಂದಿಗೆ ರೂಪಾಂತರ ಬೆಟ್ಟಕ್ಕೆ ಕರೆದುಕೊಂಡು ಬಂದನು. ಎಲಿಯನೊಂದಿಗೆ, ಶಿಷ್ಯರೊಂದಿಗೆ ಒಂದಾಗಿ ಸೇರಿದನು. ಇಂತಹ ಭಾಗ್ಯಕರವಾದ ಅನುಭವ ಯಾವ ಒಬ್ಬ ಮನುಷ್ಯನು ಕರ್ತನನ್ನು ಆರಿಸಿಕೊಳ್ಳುವನೋ ಅವನಿಗೆ ಜಯದ ಜೀವಿತವನ್ನು ಕೊಡಲು, ಅವನನ್ನು ಮಹಿಮೆಯಾಗಿ ಬಲಪಡಿಸಲು, ಅವನನ್ನು ಆಶೀರ್ವದಿಸಲು ಕರ್ತನು ಮಹಿಮೆ ಉಳ್ಳವನಾಗಿದ್ದಾನೆ. ಪ್ರಿಯ ದೇವಜನರೇ, ಕರ್ತನನ್ನೇ ಆರಿಸಿಕೊಳ್ಳಿರಿ. ಆಗ ಭಕ್ತಿ ವೈರಾಗ್ಯಗಳಿಂದ ಮುಂದೆ ಸಾಗುವಿರಿ. ಪರಿಶುದ್ಧಾತ್ಮವನ್ನು ಬಾಧ್ಯವಾಗಿಸಿಕೊಳ್ಳುವಿರಿ. ಆಮೇನ್.